ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಸ್ವಲ್ಪ ವೆರೈಟಿ ಆಗಿರೋ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಅದನ್ನು ಸೂಪರಾಗಿರೋ ಇಡ್ಲಿ ಮಾಡ್ತಾ ಇರೋದು. ಇಲ್ಲಿ ನಾನು ಅಕ್ಕಿ ನೆನೆಸೋದು ಇಲ್ಲ, ರುಬ್ಬೋದು ಇಲ್ಲ, ಏನೂ ಇಲ್ಲ. ಸೂಪರಾಗಿರುವಂಥ ಇಡ್ಲಿ ಮಾಡ್ಬೋದು. ಇಡ್ಲಿ ಮಾತ್ರ ಅಲ್ಲ, ನಿಮಗೆ ದೋಸೆ ಯಾವುದು ಬೇಕಿರೋ ಮಾಡ್ಬೋದು. ಹೆಲ್ದಿಯಾಗಿರುವಂಥ ಒಂದು ರೆಸಿಪಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಎಲ್ಲ ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಅದಕ್ಕೋಸ್ಕರ ಮೊದಲು ತಗೋತಾ ಇರೋದು ನಾನು ಬಾರ್ಲಿ. ಬಾರ್ಲಿ ಎಲ್ಲ ಗ್ರೋಸರಿ ಶಾಪಲ್ಲೂ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಇರುತ್ತೆ. ಇದನ್ನು ಒಂದು ಕಪ್ಪು ತಗೊಂಡಿದ್ದೀನಿ ನಾನು. 250 ml ಕಪ್ಪಲ್ಲಿ ಅಳತೆ ಮಾಡಿ ತಗೊಂಡಿರೋದು. ಒಂದು ಕಪ್ಪು ಬಾರ್ಲಿ ತಗೊಂಡಿದ್ದೀನಿ. ಬಾರ್ಲಿ ಜೊತೆ ನಾನು ಇದಕ್ಕೆ ಹಾಕ್ತಾ ಇರೋದು 3/4 ಕಪ್ಪಿನಷ್ಟು ಉದ್ದಿನ ಬೇಳೆ, ಅದು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಆಮೇಲೆ 1 ಟೀ ಸ್ಪೂನ್ ಮೆಂತೆಕಾಳು, ಇಷ್ಟೇ ಬೇಕಾಗಿರೋದು. ಉದ್ದಿನ ಕಾಳು ಹಾಕ್ಕೊಂಡಿರೋದು, ಇಷ್ಟೇ ಬೇಕಾಗಿರೋದು. ಇನ್ನು ಇದನ್ನು ಚೆನ್ನಾಗಿ ತೊಳೆದು ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಳ್ಳಿ. ತೊಳೆದ್ಬಿಟ್ಟು ಆಮೇಲೆ ಇದಕ್ಕೆ ಪುನಃ ನೀರು ಸೇರಿಸ್ಕೊಂಡ್ಬಿಟ್ಟು ಮಿನಿಮಮ್ ಒಂದು 4ರಿಂದ 5 ಗಂಟೆ ಹೊತ್ತಾದರೂ ಇದನ್ನು ನೆನೆಸಿಡಬೇಕು. ಅಂದರೆ ಬಾರ್ಲಿಗೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ ನೆನೆಯೋದಕ್ಕೋಸ್ಕರ. ಆದ ಕಾರಣ ಎರಡು ಕೂಡ ಜೊತೆಗೇನೆ ಹಾಕ್ಬಿಟ್ಟು ನಾನಿಲ್ಲಿ ನೆನೆಸ್ತಾ ಇರೋದು. ಓಕೆ, ಇದನ್ನು ನೆನೆಸೋದಕ್ಕೆ ಇಡ್ತೀನಿ. ನೋಡಿ, ಇವಾಗ 6 ಗಂಟೆ ಕಳೆದಿದೆ. ನೋಡಿ, ಚೆನ್ನಾಗಿ ನೆಂದಿದೆ. ನೀರೆಲ್ಲ ನೋಡಿ ಎಲ್ಲ ಖಾಲಿ ಆಗ್ತಾ ಬಂದಿದೆ, ಎಲ್ಲ ಎಳ್ಕೊಂಡಿದೆ, ಈ ರೀತಿ ಇದೆ. ಇನ್ನು ಇದರಿಂದ ನೀರೆಲ್ಲ ತೆಗೆದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಬೇಕು. ನೀರು ತೆಗೆಯೋದು ಬೇಡ, ಇದೇ ನೀರು ನಾವು ರುಬ್ಬೋದಿಕ್ಕೆ ಉಪಯೋಗಿಸ್ತಾ ಇರೋದು. ನೋಡಿ, ಅದೇ ನೀರು ಹಾಕ್ತಾ ರುಬ್ದಂದ್ರೆ ನಾನು ಚೆನ್ನಾಗಿ ತೊಳೆದು ನೆನೆಸಿಟ್ಟಿರೋದು. ಅದನ್ನು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು 2 ರೌಂಡು ರುಬ್ತೀನಿ. ಒಂದೇ ರೌಂಡಲ್ಲಿ ಆಗ್ತಾ ಇಲ್ಲ, ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಈ ರೀತಿ ರುಬ್ಬಬೇಕು. 2 ರೌಂಡು ರುಬ್ಕೊಂಡಿದ್ದೀನಿ. ಎಲ್ಲ ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಇನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ವಿಸ್ಕಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ನೋಡಿ ಕನ್ಸಿಸ್ಟೆನ್ಸಿ ಈ ರೀತಿ ಇದೆ. ಇಷ್ಟು ಸಾಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಚ್ಚಿಟ್ಕೊಳ್ಳಿ. ನಾರ್ಮಲ್ ನಾವು ಯಾವ ರೀತಿ ಇಡ್ಲಿಗೆ ಫರ್ಮೆಂಟ್ ಮಾಡೋದಕ್ಕೆ ಮುಚ್ಚಿಡ್ತೀವೋ ಅದೇ ರೀತಿ ಮುಚ್ಚಿಟ್ಕೊಳ್ಳಿ. ನೋಡಿ, ಈ ರೀತಿ ಮುಚ್ಕೊಂಡು ಬೆಳಿಗ್ಗೆ ನೋಡಿ 8 ಗಂಟೆ ಹೊತ್ತು ನಾನು ರೆಸ್ಟ್ ಮಾಡ್ಕೊಂಡಿದ್ದೀನಿ. ಹಿಟ್ಟು ಇವಾಗ ಈ ರೀತಿ ಇದೆ. ಹಿಟ್ಟು ನೋಡಿ ಯಾವ ರೀತಿ ಫರ್ಮೆಂಟ್ ಆಗಿ ಬಂದಿದೆ ಅಂತ ಕರೆಕ್ಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಉಬ್ಬಿ ಬಂದಿದೆ ಅಂತ. ಒಳ್ಳೆ ಸಾಫ್ಟ್ ಆಗಿರುವಂಥ ಹಿಟ್ಟು ಸಿಕ್ಕಿದೆ ನಮಗೆ. ಅಂದರೆ ನಾವಿಲ್ಲಿ ಅಕ್ಕಿ ಏನು ಹಾಕಿಲ್ಲ, ಕೇವಲ ಅಕ್ಕಿ, ಅನ್ನ, ಅವಲಕ್ಕಿ ಏನಿಲ್ಲ, ಬಾರ್ಲಿ ಉಪಯೋಗಿಸ್ಕೊಂಡು ಮಾಡ್ತಾ ಇರುವಂಥ ಒಂದು ಹೆಲ್ದಿ ಆಗಿರುವಂಥ ರೆಸಿಪಿ. ಇವಾಗ ಅಕ್ಕಿ ತಿನ್ನದವರಿಗೆ, ಎಸ್ಪೆಷಲಿ ಡಯಟ್ ಇದು ಡಯಾಬಿಟೀಸ್ ಎಲ್ಲ ಇರೋರಿಗಂತೂ ಬೆಸ್ಟ್ ಅಂತ ಹೇಳ್ಬೋದು. ಅಕ್ಕಿ ಬಾರ್ಲಿ ಅಂತೂ ಒಳ್ಳೆ ಹೆಲ್ದಿ ಆಗಿರುವಂಥ ಒಂದು ಐಟಮೇ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದರಿಂದ ನಮಗೆ ಇಡ್ಲಿ ಅಂತಲ್ಲ, ಇಡ್ಲಿ ದೋಸೆ ಯಾವುದು ಕೂಡ ಮಾಡ್ಬೋದು. ನಾನಿವತ್ತು ಇಡ್ಲಿ ಮಾಡಿ ತೋರಿಸ್ತೀನಿ ನಿಮಗೆ. ನಿಮಗೆ ಇಡ್ಲಿ ಬೇಡ ಅಂದರೆ ದೋಸೆನೂ ಒಳ್ಳೆ ಗರಿ ಗರಿ ಆಗಿರುವಂತಹ ದೋಸೆ ಕೂಡ ಮಾಡಿ ತಿನ್ಬೋದು. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ಇಡ್ಲಿ ಮಾಡ್ಕೊಂಡ್ರಾಯ್ತು. ನೋಡಿ, ಇಡ್ಲಿ ತಟ್ಟೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ನಾರ್ಮಲ್ ಇಡ್ಲಿ ಮಾಡುವ ಥರನೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಈ ರೀತಿ ಇಡ್ಲಿ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಟೈಮು ಅಷ್ಟೇ ಸಾಕು, ಒಂದು 15ರಿಂದ 20 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಹೈ ಫ್ಲೇಮಲ್ಲಿ ಮಾತ್ರ ಬೇಯಿಸಬೇಕು. ಆವಿ ಚೆನ್ನಾಗಿ ಬಂದಿರಬೇಕು, ಆಮೇಲೆ ನಾವು ಮಾಡಬೇಕು. ನೋಡಿ ಇವಾಗ ಆಗಿದೆ, 15 ನಿಮಿಷ ಬೇಯಿಸ್ಕೊಂಡಿದ್ದೀನಿ, ಎರಡು ತಟ್ಟೆಯಲ್ಲಿ ಕೂಡ ಬೇಯಿಸ್ಕೊಂಡಿದ್ದೀನಿ. ನೋಡಿ ಸೂಪರ್ ಆಗಿರುವಂತಹ Barli idly ಇಲ್ಲಿ ರೆಡಿ ಆಗಿದೆ. ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳಿ. ನೋಡಿ ಸಾಫ್ಟ್ ಆಗಿದೆ, ಅಂದರೆ ಸ್ವಲ್ಪ ಸಾಫ್ಟ್ ಆಗಿರುತ್ತೆ, ಜಾಸ್ತಿ ಸಾಫ್ಟ್ ಆಗಿರುತ್ತೆ. ಇಡ್ಲಿ ಬೇಡ ಅಂದರೆ ದೋಸೆನೂ ಮಾಡ್ಬೋದು ನಿಮಗೆ. ನೋಡಿ ಚಟ್ನಿ ಸಾಂಬಾರು ಜೊತೆ ಎಲ್ಲ ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ. ಹೆಲ್ದಿ ಆಗಿರುವಂಥ ಒಂದು ಇಡ್ಲಿ ರೆಸಿಪಿ ಇದು. ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ, ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ. ಇನ್ನೊಂದು ಹೆಲ್ದಿ ಆಗಿರುವ, ವೆರೈಟಿ ಆಗಿರುವ, ಟೇಸ್ಟಿ ಆಗಿರೋ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.